ಅದೇ ರೀತಿಯಾಗಿ ಮನುಷ್ಯನಿಗೆ ಮನಸ್ಸಿನ ಭಾರ ಅಂತಿದೆ. ಮನಸ್ಸೇ ಭಾರ ಅಂತ ಹೇಳ್ತಾರೆ ಎಷ್ಟೋ ಜನ ಹೇಳಿರ್ಬೋದು, ಕೇಳಿ ವಿಚಾರವನ್ನು.
ಹೌದು ಗುರೂಜಿ, ಇದು ಸತ್ಯ.
ಮನಸ್ಸೇ ಭಾರ ಅಂತ ಎಷ್ಟೋ ಜನ ಹೇಳುವರಿದ್ದಾರೆ.
ಭಾರ.
ಸತ್ಯದ ಜ್ಞಾನ ಯಾವತ್ತೂ ಮನುಷ್ಯನಿಗೆ ಭಾರ ಎನಿಸುವುದಿಲ್ಲ. ಈಗ ಒಂದು ಉದಾಹರಣೆಯಾಗಿ ನಾವು ಮಾತಾಡುವ ಈ ವಿಚಾರವನ್ನು. ಯಾಕೆ ಇಲ್ಲಿ ನಮಗೆ ಮನಸ್ಸಿಗೆ ಶಾಂತಿ, ಹೊರಗಡೆ ಯಾಕೆ ಶಾಂತಿ ಇಲ್ಲ ಅಂತ. ಭೌತಿಕವಾಗಿ ನಮ್ಮದೇ ಈ ಶರೀರ ಎನ್ನುವಂಥದ್ದಿದೆ. ಈ ಶರೀರ ಭಾರ ಆದದನ್ನು ತೆಗೆದು ಹಾಕಬೇಕಲ್ಲ, ಆ ತೆಗೆದು ಹಾಕಲಿಕ್ಕೆ ಯಾರಾದರೂ ಒಬ್ಬ ಈ ಸೃಷ್ಟಿಯಲ್ಲಿ ಇದ್ದಾನೆ ಅಂತ ಹೇಳಿದರೆ
ಹೌದು ಗುರು.
ಅವನೇ ಗುರು. ಸೊನ್ನೆಯನ್ನು ಏನು ಮಾಡಲಿಕ್ಕೂ ಆಗುವುದಿಲ್ಲ ಯಾರಿಗೂ.
ಹೌದು.
ಅದೇ ಶೂನ್ಯ ತತ್ವದಲ್ಲೇ ಗುರು ಯಾವಾಗಲೂ ಇರುವುದು. ಅವನು ಶೂನ್ಯ ತತ್ವದಲ್ಲಿ ಇದ್ದರೂ ಕೂಡ ಆ ವಿಜ್ಞಾನದ ವಿಚಾರದಲ್ಲೂ ಇರ್ತಾನೆ, ಜ್ಞಾನ ವಿಜ್ಞಾನಗಳ ವಿಚಾರದಲ್ಲೂ ಇರ್ತಾನೆ.
ಸರ್.
ಆದ್ದರಿಂದ ಅಶಾಂತಿ ಆಗಲಿಕ್ಕೆ ಸಾವಿರ ದಾರಿಗಳು ಇದೆ ಮನುಷ್ಯನಿಗೆ. ಶಾಂತಿ ಆಗಲಿಕ್ಕೆ ಇರುವುದು ಒಂದೇ ದಾರಿ, ಅದು ಮೌನ ಅಂತ. ಅದಕ್ಕೆ
ಓಂ ನಮಃ ಶಿವಾಯ ಗುರೂಜಿ.
ನಮಃ ಶಿವಾಯ.
ಗುರೂಜಿ, ಗುರುಗಳು ಸನ್ನಿಧಿಗೆ ಬಂದರೆ ನಮಗೊಂಥರ ಶಾಂತಿ ಸಿಗುತ್ತೆ ಗುರೂಜಿ. ಅದಕ್ಕೆ ಏನು ಇದು
ಕಾರಣ ಏನು?
ಕಾರಣ ಗುರೂಜಿ?
ಈ ಕ್ಷೇತ್ರದ ಮಹಿಮೆಯನ್ನು ತಿಳಿಸಿ ಗುರೂಜಿ.
ಇಲ್ಲಿ ಎಲ್ಲ ಗುರುವಿನ ಕ್ಷೇತ್ರದಲ್ಲಿ ಹೋದ ಕೂಡಲೇ ನಮಗೊಂದು ಗುರುಗಳ ದರ್ಶನ ಅಥವಾ ಗುರುಗಳಿರುವ ಸ್ಥಳಕ್ಕೆ ಬಂದರೆ ಮನಸ್ಸಿಗೊಂದು ಶಾಂತಿ ಸಿಗ್ತದೆ. ಅದಕ್ಕೆ ಕಾರಣ ಏನು? ನೆಮ್ಮದಿ ಸಿಗ್ತದೆ ಅಂತ ನೀವು ಅದಕ್ಕೆ ಇಲ್ಲಿ ಬರ್ತೀರಿ ಅಂತ ಹೇಳ್ತಾ ಇದ್ದೀರಿ.
ಹೌದು ಗುರೂಜಿ. ಹೌದು ಗುರೂಜಿ.
ನಮಃ ಶಿವಾಯ, ಗುರುವೇ ಶರಣಂ. ಎಲ್ಲವೂ ಗುರುವಿನ ಕೃಪೆಯಿಂದಲೇ ಈ ಜಗತ್ತಿನಲ್ಲಿ ನಡೆಯುವಂಥದ್ದು ವಿಷಯ. ಯಾಕಂದರೆ ಇಡೀ ಪ್ರಪಂಚದಲ್ಲಿ ಅವನು ತನ್ನ ಸಂಸಾರವನ್ನು ನಡೆಸಿಕೊಂಡಿರುವಾಗ ಪಡೆಯದೇ ಇರುವಂತಹ ಆ ಮನಸ್ಸಿನ ಶಾಂತಿ ಅನ್ನುವಂಥದ್ದು ಇಲ್ಲಿ ಬಂದವನಿಗೆ ಹೇಗೆ ಲಭಿಸ್ತದೆ?
ಹ್ಞೂ. ಹಾಂ. ಹ್ಞೂ ಗುರೂಜಿ.
ಆವಾಗ ಆ ಪ್ರಶ್ನೆ ನಿಮ್ಮ ಮಾತಿಗೆ ಮನಸ್ಸಿನ ನೆಮ್ಮದಿಯನ್ನು ಹುಡುಕುವವರೆಲ್ಲರೂ ಇರ್ತಾರೆ. ಈ ನಾವು ಈ ರೀತಿಯಾಗಿ ಮಾತನಾಡಿದಾಗ ಮನಸ್ಸಿನ ನೆಮ್ಮದಿ ಹಾಳಾಗಲಿಕ್ಕೆ ಕಾರಣ ಆಗಿರೋ ಜಾಗ ಯಾವುದು ಅಂತ ನಮಗೆ ತಿಳಿಸ್ತದೆ. ಪ್ರಪಂಚ ಅಂತ. ಪ್ರಪಂಚ ಅಂತ ಹೇಳಿದರೆ ನಾವು ಕುಳಿತಲ್ಲಿಂದಲೇ ಪ್ರಪಂಚವನ್ನು ನಾವು ಏನು ನೋಡ್ತೇವೆ, ಆ ನೋಡುವ ದೃಷ್ಟಿಯಿಂದ ಮನಸ್ಸು ವಿಚಲಿತವಾಗಿ ಅದು ಅಶಾಂತಿಯಿಂದ ಇರಲಿಕ್ಕೆ ಕಾರಣವಾಗಿರೋದು. ಆ ಮನಸ್ಸಿಗೆ ನಿಜವಾಗ್ಲೂ ಗೊತ್ತಿಲ್ಲ. ಅಥವಾ ಪಂಚ ಇಂದ್ರಿಯಗಳಲ್ಲಿ ಕಣ್ಣು ನೋಡುವುದು, ಕಿವಿ ಕೇಳುವುದು, ಈ ನೋಡುವುದು ಮತ್ತು ಕೇಳುವುದರಿಂದ ಮನುಷ್ಯನಿಗೆ ಅನೇಕವಾಗಿರುವಂಥ ವಿಚಾರಗಳು ನಡೀತದೆ.
ಹೌದು ಗುರೂಜಿ. ಹ್ಞೂ.
ಎಷ್ಟನ್ನು ಕೇಳಬೇಕು, ಎಷ್ಟನ್ನು ನೋಡಬೇಕು ಅನ್ನುವಂಥ ಅರಿವು ಮನುಷ್ಯನಿಗೆ ಇರುವುದೇ ಇರುವುದರಿಂದ ಇದೆಲ್ಲವೂ ಆಗಲಿಕ್ಕೆ ಸಾಧ್ಯ ಆಗಿರೋದು. ಎಷ್ಟನ್ನು ಕೇಳಬೇಕು, ಎಷ್ಟನ್ನು ನೋಡಬೇಕು, ಎಷ್ಟನ್ನು ಮಾಡಬೇಕು, ಇದರ ಅರಿವು ಅನ್ನುವಂಥದ್ದಿಲ್ಲ.
ಅಷ್ಟು ನೋಡಬೇಕು, ಮಾಡಬೇಕು.
ಹಿಂದೆ ನಮ್ಮ ಭಾರತ ದೇಶದಲ್ಲಿ ನಮ್ಮ ಹಿರಿಯರೇ ಇದನ್ನು ಅರಿಸಿ ಕೊಡ್ತಾಯಿದ್ರು, ಆರಿಸಿ ಕೊಡ್ತಾಯಿದ್ರು. ಇದು ಒಳ್ಳೆಯ ಬದುಕು, ಇದು ನೋಡು ದುಸ್ತರವಾಗಿರುವಂಥ ದಾರಿ, ಹಾಗಾಗಿ ಅದು ಬೇಡ ಅಂಥೇಳಿ.
ಹಾಂ.
ಆದ್ದರಿಂದ ಅಶಾಂತಿ ಆಗಲಿಕ್ಕೆ ಸಾವಿರ ದಾರಿಗಳು ಇದೆ ಮನುಷ್ಯನಿಗೆ. ಶಾಂತಿ ಆಗಲಿಕ್ಕೆ ಇರುವುದು ಒಂದೇ ದಾರಿ, ಅದು ಮೌನ ಅಂತ. ಅದಕ್ಕೆ ಮೌನ ಕಲಹಂ ನಾಸ್ತಿ ಅಂತ. ಈ ಮೌನ ಅಂತ ಹೇಳಿದ್ರೆ ಏನು?
ಗೊತ್ತಿಲ್ಲ ಗುರೂಜಿ, ಅದಕ್ಕೋಸ್ಕರ ಕೇಳೋದು.
ಹಾಂ, ಈ ಮೌನದ ಬಗ್ಗೆ ಇಷ್ಟರವರೆಗೆ ಹೇಳಿದವರೆಲ್ಲ ಯಾರು ಕೇಳಿದರೆ ನಮ್ಮ ಈ ಋಷಿಮುನಿಗಳೇ ಹೇಳಿರೋದು ಮೌನವಾಗುವುದು ಅಂತ ಹೇಳಿ. ಮೌನವಾಗುವುದು, ಧ್ಯಾನವಾಗುವುದು, ನಿತ್ಯ ಯೋಗದಲ್ಲಿರುವುದು, ಇದನ್ನೆಲ್ಲ ಹೇಳ್ತಾರೆ. ನಿಜವಾಗಲೂ ಒಂದು ಗುರುವಿನ ಸನ್ನಿಧಾನಕ್ಕೆ ಬಂದರೆ ಗುರುತತ್ವ ಎನ್ನುವಂಥ ವಿಚಾರಗಳನ್ನು ಯಾರೊಬ್ಬ ಬಲ್ಲವನಾಗಿರ್ತಾನೆ, ಅವನು ಪವಾಡಗಳನ್ನೆಲ್ಲ ನೋಡಿ ಬರುವಂಥವ್ರು ಬೇರೆ ರೀತಿಯಾಗಿ,
ಹೌದು
ಅರ್ಥ ಆಯ್ತಾ?
ಹೌದು.
ನಿಜವಾಗ್ಲೂ ಒಂದು ಸತ್ಯದ ಗುರುವಿನಲ್ಲಿ ಬರುವಾಗ ತನ್ನ ಜನ್ಮದ ವಿಚಾರಗಳೇನಿದೆ, ಜನ್ಮದ ಋಣ ಕರ್ಮಗಳನ್ನು ತೀರಿಸಿ ಆ ಪರಬ್ರಹ್ಮನ ಹೊಂದಲಿಕ್ಕೆ ಅಂತ ಕೆಲವರು ಸಾಧಕರು, ಭಕ್ತರು ಇವರೆಲ್ಲರೂ ಕೂಡ ವಿಶೇಷವಾಗಿ ಗುರುದರ್ಶನಕ್ಕೆ ಬರ್ತಾರೆ.
ಹೌದು.
ಯಾರೇ ಬಂದರೂ ಕೂಡ ಈ ಗುರುವಿನ ಮನೆಯಲ್ಲಿ ಸಿಗುವಂಥದ್ದವರಿಗೆ ಅದೇ ವಾತಾವರಣ ಅಂತ. ಇಲ್ಲಿ ಬಂದ ಕೂಡಲೇ ಗುರುವಿನ ಕ್ಷೇತ್ರಕ್ಕೆ ಒಂದು ಅಲ್ಲಿ ಒಂದು ಚೈತನ್ಯ ಇರ್ತದೆ, ಗುರುವಿನ ಚೈತನ್ಯ.
ಹಾಂ.
ಅವರು ಸ ಶರೀರವಾಗಿದ್ದರು ಅಥವಾ ಸಮಾಧಿಯಲ್ಲಿದ್ದರೂ ಕೂಡ ಆ ಗುರುವಿನ ಇರುವಿಕೆ ಚೈತನ್ಯ ಅನ್ನೋದು ಈ ಸೃಷ್ಟಿಯಲ್ಲಿ ಇದ್ದೇ ಇರ್ತದೆ. ಆ ಒಂದು ಸ್ಥಳಗಳಲ್ಲಿ ಸ್ಥಳದ ಮಹಿಮೆ ಅಂತ ನಾವು ಅದನ್ನು ಕರಿತೇವೆ ಅಲ್ವಾ, ಒಂದು ಸ್ಥಳದ ವಿಶೇಷವಾಗಿರುವಂಥ ಮಹಿಮೆ ಅಂತ.
ಹೌದು. ಮಹಿಮೆ. ಹ್ಞೂ.
ಆದ್ದರಿಂದ ಇಲ್ಲಿ ಗುರು ಇದ್ದಾನೆ ಅಂತ ಹೇಳಿ ಅದರ ಒಂದು ಜಾಗದಲ್ಲಿ, ಈಗ ಇಲ್ಲಿ ಸಮಾಧಿಯಲ್ಲಿ ಒಬ್ಬರು ಗುರುಗಳು ಇದ್ದಾರೆ, ಆ ಒಂದು ಪ್ರೆಸೆನ್ಸ್ ಅಂತ ನಾವೇನು ಕರಿತೇವೆ ಇಂಗ್ಲೀಷಲ್ಲಿ, ಆ ಸಮಯದಲ್ಲಿ ನಾವು ಅನುಭವಿಸುವಂತಹ ಆನಂದ ಅಥವಾ ಶಾಂತಿ, ಯಾವುದೇ ಆಲೋಚನೆಗಳು ಇಲ್ಲಿ ಬರದಿರುವುದೇ ಕಾರಣ.
ಹೌದು. ಆನಂದ.
ಮನುಷ್ಯನಿಗೆ ಸಾವಿರಾರು ಆಲೋಚನೆಗಳಿಂದ ಸಾವಿರಾರು ಆಸೆಗಳಿಂದ ಜೀವನ ನಡೆಸ್ತಾ ಇರ್ತಾನೆ ಒಂದು ಕಡೆ, ಹಾಗೆ ಹೀಗೆ ಅವನಿಗೆ ಏಕಾಂತ ಕಾಡುವುದು, ಸುಮಾರಷ್ಟು ರೀತಿಯಿಂದ ಇದೆಲ್ಲ ನಡೀತಾ ಇರ್ತದೆ ಒಬ್ಬ ಮನುಷ್ಯನಿಗೆ.
ಓ.
ಇದು ಗುರುವಿನ ಸ್ಥಾನಕ್ಕೆ ಬಂದ ಕೂಡಲೇ ಗುರು ಎನ್ನುವಂತನು ಶೂನ್ಯ ತತ್ವದಲ್ಲಿರುವನು ಯಾವಾಗಲೂ. ಗುರು ಅಂದರೆ ಶೂನ್ಯದಲ್ಲಿರ್ತಾನೆ ಅವನು.
ಶೂನ್ಯ
ಆದರೆ ಅವನಿಗೆ ಸೃಷ್ಟಿ ಕೂಡ ಅವನಲ್ಲಿ ಇದೆ ಗುರುವಿನಲ್ಲಿ.
ಇದೆ. ಗುರು
ಯಾವುದನ್ನು ಸೃಷ್ಟಿ ಮಾಡುವುದು? ನಿಜವಾಗ್ಲೂ ಸತ್ಯವಾಗಿ ಏನು ಬೇಕಾಗಿದೆ ಆ ವಿಚಾರವನ್ನು ಮಾತ್ರ ಅವನು ಸೃಷ್ಟಿ ಮಾಡೋದು. ಸೃಷ್ಟಿ ಅಂತ ಹೇಳಿದರೆ ಬೇಕಾಬಿಟ್ಟು ಎಲ್ಲವನ್ನು ಗುರು ಅದನ್ನು ಸೃಷ್ಟಿ ಮಾಡುವುದಿಲ್ಲ.
ಸೃಷ್ಟಿ ಮಾಡೋಕ್ಕಾಗಲ್ಲ.
ಯಾಕಂದರೆ ಅವರಿಗೆ ಪ್ರಜ್ಞೆ ಇದೆ ಅಲ್ವ, ಯಾವುದನ್ನು ಸೃಷ್ಟಿ ಮಾಡಿದರೆ ಏನು ಇದರ ಮುಂದಕ್ಕೆ ಇದು ಎಲ್ಲರಿಗೂ ಹೋಗ್ತದೆ ಅನ್ನುವಂಥದ್ದನ್ನು ಗುರು ಹಿಂದೆಯೇ ತಿಳಿದಿರ್ತಾರೆ.
ಹೌದು ಗುರೂಜಿ.
ಇವನೇ ಪರಮಗುರು, ಸದ್ಗುರು ಅಂತೇಳಿ.
ಸತ್.
ಇಂಥ ಗುರುವಿನ ದರ್ಶನ ಎನ್ನುವಂಥದ್ದು ಮನುಷ್ಯನಿಗೆ ಆಗಬೇಕು. ಅದಾದಾಗ ಅಂಥ ಗುರುಗಳ ಸಾನ್ನಿಧ್ಯ ಎಲ್ಲವೂ ಕೂಡ ಪ್ರಶಾಂತವಾಗಿರ್ತದೆ. ಯಾಕೆ?
ಹಾಂ.
ಗುರುವಿನ ಹತ್ರಕ್ಕೆ ಏನೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾರ ಹತ್ರ ಏನನ್ನು ಬೇಕಾದರೂ ಕಳಿಸ್ಬೋದು. ನೀವು ಯಾಂತ್ರಿಕರಾದರೂ, ತಾಂತ್ರಿಕರಾದರೂ, ಮಾಂತ್ರಿಕರಾದರೂ ನೀವೇನನ್ನು ಬೇಕಾದರೂ ಮಾಡ್ಬೋದು. ನಿಮ್ಮ ಅಷ್ಟು ಸಾಮರ್ಥ್ಯವನ್ನು ಹಾಕಿ ಅವರಿಗೆ ಏನು ಬೇಕಾದರೂ ಮಾಡ್ಬೋದು. ಆದರೆ ಒಂದು ಗುರುವಿನ ಸನ್ನಿಧಾನದಲ್ಲಿ ಏನು ಮಾಡಲಿಕ್ಕೂ ಕೂಡ ಅವನಿಗೆ ಆಗುವುದಿಲ್ಲ. ಯಾಕೆಂದರೆ ಸೊನ್ನೆಯನ್ನು ಏನು ಮಾಡಲಿಕ್ಕೂ ಆಗುವುದಿಲ್ಲ ಯಾರಿಗೂ.
ಹೌದು.
ಅದೇ ಶೂನ್ಯ ತತ್ವದಲ್ಲೇ ಗುರು ಯಾವಾಗಲೂ ಇರುವುದು. ಅವನು ಶೂನ್ಯ ತತ್ವದಲ್ಲಿ ಇದ್ದರೂ ಕೂಡ ಆ ವಿಜ್ಞಾನದ ವಿಚಾರದಲ್ಲೂ ಇರ್ತಾನೆ, ಜ್ಞಾನ ವಿಜ್ಞಾನಗಳ ವಿಚಾರದಲ್ಲೂ ಇರ್ತಾನೆ.
ಹಾಂ. ಸತ್ಯ ಗುರೂಜಿ.
ಒಂದು ಸೂಕ್ಷ್ಮ ರೂಪವಾಗಿ ಅದನ್ನು ಜ್ಞಾನ ವಿಜ್ಞಾನ ಅಂತೇಳಿ, ಸೃಷ್ಟಿ ಕಾರ್ಯಕ್ಕೆ ಬೇಕಾಗಿರುವಂಥ ವಿಜ್ಞಾನ, ಅದಕ್ಕೆ ವೇದಾಂತ ವಿಜ್ಞಾನ. ಆ ಗುರುವೇ ಒಂದು ವಿಶೇಷವಾಗಿರುವಂತಹ ಪ್ರಜ್ಞೆ ಅಂತ. ಗುರುವೇ ಜ್ಞಾನ, ಗುರು ಇಲ್ಲದೆ ಜ್ಞಾನ ಯಾವುದೂ ಇಲ್ಲ.
ಗುರುವೇ ಜ್ಞಾನ. ಸತ್ಯ ಗುರೂಜಿ ಅದು.
ಹಾಗಾಗಿ ಸತ್ಯದ ಜ್ಞಾನ ಯಾವತ್ತೂ ಮನುಷ್ಯನಿಗೆ ಭಾರ ಎನಿಸುವುದಿಲ್ಲ. ಈಗ ಒಂದು ಉದಾಹರಣೆಯಾಗಿ ನಾವು ಮಾತಾಡುವ ಈ ವಿಚಾರವನ್ನು. ಯಾಕೆ ಇಲ್ಲಿ ನಮಗೆ ಮನಸ್ಸಿಗೆ ಶಾಂತಿ, ಹೊರಗಡೆ ಯಾಕೆ ಶಾಂತಿ ಇಲ್ಲ ಅಂತ. ಭೌತಿಕವಾಗಿ ನಮ್ಮದೇ ಈ ಶರೀರ ಎನ್ನುವಂಥದ್ದಿದೆ. ಈ ಶರೀರದ ಮೇಲೆ ಒಬ್ಬ ಒಂದು ಐವತ್ತು ಅರವತ್ತು ಕೆ ಜಿ ವ್ಯಕ್ತಿ ತೂಕ ಇದ್ದರೆ, ಅವನ ಭಾರ, ಅವನ ತಲೆಗೆ ಒಂದಷ್ಟು ತೂಕವನ್ನು ಇಟ್ಟರೆ ಒಂದು ಐವತ್ತು ಅರವತ್ತು ಕೆ ಜಿ ತೂಕವನ್ನೇ ಅವನು ತಲೆಗಿಟ್ಟರೆ ಭಾರ ಆಗ್ತದ ಅಥವಾ ಹಗುರ ಆಗ್ತದ?
ಭಾರ ಆಗುತ್ತೆ ಗುರೂಜಿ,
ಹಾಂ, ಭಾರ ಇಷ್ಟು ಹೊತ್ತೊರೆಗೆ ಮಾತ್ರ ನಾವು ಈ ಭಾರವನ್ನು ಹೊರಬಹುದು ಅಂತ ಅವನಿಗೆ ಅನಿಸ್ತಾ ಇರುತ್ತೆ.
ಅನ್ನಿಸ್ತಿರುತ್ತೆ ಗುರೂಜಿ.
ಅದಾದ ಕೂಡಲೇ ಒಂದೇ ತೆಗೆದು ಅವನೇ ಕೆಳಗೆ ಹಾಕ್ತಾನೆ, ಇಲ್ಲದೆ ಕೆಳಗೆ ಬಿದ್ದು ಹೋಗು. ಯಾಕೆ? ಅವನಿಂದ ಇನ್ನು ಮುಂದೆ ಅದನ್ನು ಹೊತ್ತುಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಭಾರ ಎನ್ನುವಂಥದ್ದು ಕೇವಲ ಭೌತಿಕವಾದ ವಿಚಾರದಲ್ಲಿ ಮಾತ್ರ ಆಗ್ತಾ ಇಲ್ಲ. ಆಗ ಆ ಸ ಭಾರದಲ್ಲಿ ಇದು ತುಂಬ ಭಾರ ಆಯಿತು ಅಂತ ಸ್ವಲ್ಪ ಸ್ವಲ್ಪನೇ ತೆಗೆದು ತೆಗೆದಾಗುವಾಗ ಅದು ಹಗುರ ಆಗ್ತಾ ಬರ್ತದೆ.
ಸತ್ಯ ಗುರೂಜಿ.
ಆಗ ನಾಲ್ಕು ಹೆಜ್ಜೆ ವೇಗವಾಗಿ ನಡೀಲಿಕ್ಕೆ ಆಗ್ತದೆ ಆ ಹಗುರಾದವನಿಗೆ. ಭಾರ ಕಡಿಮೆ ಆಗಿ ಇದು ಕೂಡಲೇ ಏನಾಗ್ತದೆ, ನಾಲ್ಕು ಹೆಜ್ಜೆ ಹಗುರವಾಗಿ ಹರಿ ತಲುಪಬೇಕಾದ ಜಾಗವನ್ನು ಸುಲಭವಾಗಿ ತಲುಪಿ ಅದರ ಸಾವನ್ನು ತೆಗೆದುಕೊಂಡು ಹೋಗಲಿಕ್ಕೂ ಸಾಧ್ಯತೆ ಇರ್ತದೆ.
ತಲುಪು
ಅದೇ ಹೆಚ್ಚು ಭಾರ ಇದ್ದರೆ ಇದು ನಡೀಲಿಕ್ಕೆ ಸಾಧ್ಯ ಆಗುವುದಿಲ್ಲ.
ಆಗೋದಿಲ್ಲ.
ಅದೇ ರೀತಿಯಾಗಿ ಮನುಷ್ಯನಿಗೆ ಮನಸ್ಸಿನ ಭಾರ ಅಂತಿದೆ. ಮನಸ್ಸೇ ಭಾರ ಅಂತ ಹೇಳ್ತಾರೆ ಎಷ್ಟೋ ಜನ ಹೇಳಿರ್ಬೋದು, ಕೇಳಿ ವಿಚಾರವನ್ನು.
ಹೌದು ಗುರೂಜಿ, ನಿಜ ಸತ್ಯ.
ಮನಸ್ಸೇ ಭಾರ ಅಂತ ಎಷ್ಟೋ ಜನ ಹೇಳುವರಿದ್ದಾರೆ.
ಭಾರ.
ಈ ಮನಸ್ಸಿನ ಭಾರವನ್ನು ಇಳಿಸಲಿಕ್ಕೆ ಏನು ಬೇಕಾಗಿರೋದು ಕೇಳಿದರೆ ಅಲ್ಲಿ ಜ್ಞಾನದ ದಾರಿ. ಜ್ಞಾನದ ದಾರಿ ಇಲ್ಲದೆ ಮನಸ್ಸಿನ ಭಾರವನ್ನು ಇಳಿಸಲಿಕ್ಕೆ ಸಾಧ್ಯ ಇಲ್ಲ. ಆ ಜ್ಞಾನವನ್ನು ತಿಳಿದು ಮನಸ್ಸನ್ನು ಹೇಗೆ ನಿಯಂತ್ರಿಸುವುದು ಅಂತ ಹೇಳಿ ಅಲ್ಲ, ಹೇಗೆ ಸತ್ಯವನ್ನು ತಿಳಿದ ಕೂಡಲೇ ಅದು ಝೀರೋ ಆಗ್ತದೆ. ಅಲ್ಲಿ ಸತ್ಯ ಏನು ಅಂತ ಅರ್ಥ ಕೂಡಲೇ ಅದೇ ಸೊನ್ನೆ. ಅದಕ್ಕೆ ಜ್ಞಾನ ಅಂತ ಹೇಳೋದು. ಜ್ಞಾನ ಒಂದೇ ಮುಕ್ತಿಗೆ ಮಾರ್ಗ ಅಂತ ಹೇಳಿ. ಜ್ಞಾನದಿಂದಲೇ ಮುಕ್ತಿಗೆ ಮಾರ್ಗ. ಇಲ್ಲಿಗೆ ಬರಬೇಕಾದ್ರೆ, ಈ ಸ್ಥಳಕ್ಕೆ ಬರಬೇಕು ಅಂತ ಹೇಳಿದರೆ ಸ್ಥಳದ ಮಹಿಮೆ, ಆ ಗುರುವಿನ ಬಗ್ಗೆ ಯಾರಾದರೂ ಒಬ್ಬರು ಹೇಳಿರಬೇಕು, ಇಂಥ ಜಾಗದಲ್ಲಿ ಇಂಥದ್ದಿದೆ ಅಂತೇಳಿ.
ಹೌದು ಹೌದು ಗುರೂಜಿ.
ಅದು ಜ್ಞಾನದ ಮುಖಾಂತರ ಬಂದಿದೆ. ಹೇಳುವುದೊಂದು ಜ್ಞಾನ ಅಲ್ವಾ, ಕೇಳುವುದೊಂದು ಜ್ಞಾನ ಅಲ್ವಾ ಅಲ್ವಾ
ಒಂದು ಜ್ಞಾನ, ನೋಡುವುದು ಒಂದು ಜ್ಞಾನ.
ನೋಡುವುದು ಒಂದು ಜ್ಞಾನ. ಹಾಗಾಗಿ ಈ ಜಾಗಕ್ಕೆ ಬರಬೇಕಾಗಿ ಕರ್ಕೊಂಬಂದದ್ದು ಜ್ಞಾನ ಅಂತ. ಹಾಗೆ ಇಲ್ಲಿ ಕೂಡ ಅದೇ ರೀತಿಯಾಗಿರುವಂಥ ಜ್ಞಾನಗಳ ವಿಚಾರವನ್ನು ನಾವು ಮಾತಾಡ್ತಾ ಇರೋದು. ಬಣ್ಣ ಬಣ್ಣದ ಮಾತುಗಳಲ್ಲ ಇದು. ಯಾಕಂದರೆ ಇದರಲ್ಲಿ ಯಾವುದೇ ಸಂಪಾದನೆ ಇಲ್ಲ, ಏನೂ ಇಲ್ಲ ಇಲ್ಲಿ.
ಹೌದು ಸತ್ಯ ಗುರೂಜಿ, ಏನಿಲ್ಲ,
ಮನಸ್ಸು ನಿಮಗೆ, ಮನುಷ್ಯನಿಗೆ ನೆಮ್ಮದಿಯಲ್ಲಿದೆ ಅಂತ ಕೇಳುವಂಥ ವಿಚಾರಕ್ಕೆ ಇರುವ ವಿಷಯ.
ನೆಮ್ಮದಿ ಬೇಕು ಗುರು.
ಎಲ್ಲರೂ ಇವತ್ತಿನ ದಿವಸಗಳಲ್ಲಿ ಈ ನೆಮ್ಮದಿಯನ್ನು ಅರಸಿ ಅರಸಿ ಹೋಗ್ತಾ ಇದ್ದಾರೆ, ಎಲ್ಲಿ ಸಿಗಬಹುದು ಅಂತ.
ಹೌದು ಗುರೂಜಿ, ಸತ್ಯ ಇದು.
ಎಲ್ಲರೂ ನೆಮ್ಮದಿಯನ್ನು ಅರಸಿಕೊಂಡು ಹೋಗೋದು. ನೀವು ಕೇಳಿದರೆ ಇಲ್ಲೇ ಬಂದು ನಿಮಗೆ ನೆಮ್ಮದಿಯಾಗಿದೆ ಅಂತ ಸತ್ಯವಾಗಿ ಹೇಳ್ತಾ ಇದ್ದೀರಿ ನೀವು, ಅಲ್ವಾ?
ಹೌದು ಗುರೂಜಿ,
ಹಾಗಾಗಿ ಅವನು ಇಲ್ಲಿಗೆ ಬರಬೇಕಾದ್ರೆ ಆ ಭಾರ ಹೇಗೆ ಅವನಿಗೆ ಕಡಿಮೆ ಆಗ್ತದೆ. ಮನಸ್ಸಿನ ಭಾರ ಅಂತ ಉಂಟು, ಮನಸ್ಸೇ ಭಾರ ಆಯಿತು ಅಂತ. ಮತ್ತೆ ನಾವು ಹಿಂದೆ ನೋಡುವುದಾದರೆ ಮನಸ್ಸೇ ಭಾರ ಆಗ್ತಾ ಉಂಟಲ್ಲ, ಏನು ಮಾಡೋದು ಅಂತ ದಿಕ್ಕು ದೋಚದೆ ಇದ್ದಾಗ, ಆಗ ಅವನು ಭಕ್ತನಾಗಿದ್ದರೆ ಅವನಿಗೆ ಗುರುವಿನ ದರ್ಶನ, ಶಿಷ್ಯನಾಗಿದ್ದರೆ ಗುರುವಿನ ದರ್ಶನ ಯಾವುದೋ ರೀತಿಯಲ್ಲಿ ಆಗುವಂಥ ವಿಚಾರಗಳು. ಆ ಹಂತಕ್ಕೆ ಇಳಿದಾಗ, ಆ ಮನಸ್ಸು ಭಾರ ಆದಾಗ ಮನಸ್ಸನ್ನು ಹಗುರ ಮಾಡ್ಕೊಳ್ಳಿಕ್ಕೆ ನಾವು ಇಲ್ಲಿಗೆ ಬರುವುದು. ಹಾಗಿರುವ ಭಾರ ಆದದನ್ನು ತೆಗೆದು ಹಾಕಬೇಕಲ್ಲ, ಆ ತೆಗೆದು ಹಾಕಲಿಕ್ಕೆ ಯಾರಾದರೂ ಒಬ್ಬ ಈ ಸೃಷ್ಟಿಯಲ್ಲಿ ಇದ್ದಾನೆ ಅಂತ ಹೇಳಿದರೆ
ಹೌದು ಗುರು.
ಅವನೇ ಗುರು. ಯಾವಾಗ ವಿಷಯ ಖಾಲಿ ಆಗ್ತಾ ಬರ್ತದೆ, ಸ ತಲೆ ಮೇಲಿದ್ದ ವಸ್ತುಗಳು ಹೇಗೆ ಖಾಲಿ ಆಗ್ತಾ ಬಂತು, ಮನಸ್ಸಿನಲ್ಲಿದ್ದಂತಹ ಅನೇಕ ವಿಚಾರಗಳು ಯಾವಾಗ ಮನುಷ್ಯನಿಗೆ ಅದರ ಸತ್ಯವನ್ನು ತಿಳಿದಾಗ ಅದರ ಮಾಯೆಯಿಂದ ಹೊರಗಡೆ ಬರುವ ಬರಲಿಕ್ಕೆ ಅವನಿಗೊಂದು ದಾರಿ ಸಿಗ್ತದೆ. ಸ ಒಂದು ವಿಷಯದ ಅದು ಸತ್ಯವೇ ಆಗಿರಲಿ ಸುಳ್ಳೇ ಆಗಿರಲಿ, ಅದೆರಡರ ಮೂಲವಾಗಿರುವ ವಿಚಾರವನ್ನು ತಿಳಿದ ಕೂಡಲೇ ಮನುಷ್ಯನಿಗೆ ಹಗುರವಾದಂಥ ಒಂದು ಅನುಭವ ಆಗ್ತದೆ. ಇದು ಹೇಗೆ ಅಂತ ಕೇಳಿದರೆ, ತಿಳಿದಾಯ್ತಲ್ಲ, ತಿಳಿದ ಮೇಲೆ ಅದು ನನಗೆ ಏನನ್ನು ಮಾಡುವುದಿಲ್ಲ ಅಂತ ಧೈರ್ಯ ಬರ್ತದೆ ಅವನಿಗೆ. ಕೆಡುಕು ಯಾವುದು ಒಳಿತು ಯಾವುದು ಅಂತ ಧೈರ್ಯ ಬಂದಾಗ ಅವನು ನಿರರ್ಗಳವಾಗಿ ನಿರ್ಭೀತಿಯಿಂದ ಎಲ್ಲ ಕಡೆ ಹೋಗಲಿಕ್ಕೆ ಒಂದು ಅನುಕೂಲ ಆಗ್ತದೆ ನನಗೆ. ಅದೇ ಗುರುವಿನ ಮನೆಗೆ ಬಂದಾಗ ಇದೇ ಅನೇಕ ರೀತಿಯಲ್ಲಿ ಗುರುಗಳ ಜ್ಞಾನವನ್ನು ಬೋಧಿಸಿ ಅವರಿಗೊಂದು ಇಲ್ಲಿ ಶಾಂತಿ ಇರುವುದೇ ಹಾಗೆ.
ಹೌದು ಗುರೂಜಿ.
ಎಲ್ಲ ಗುರುವಿನ ಕೈಯಲ್ಲಿರ್ತದೆ. ಒಂದು ಗುರುವಿನ ಸಾನ್ನಿಧ್ಯದಲ್ಲಿ ಪ್ರತಿಯೊಂದು ಕೂಡ ಇರುವುದು ಅವನ ಕೈಯಲ್ಲಿ.
ಹೌದು ಗುರೂಜಿ.
ಒಬ್ಬ ವ್ಯಕ್ತಿ ಬಂದರೂ ಕೂಡ ಒಂದು ಕಂಪ್ಯೂಟರ್ ರಾಬರ್ಟನ್ನು ಮನುಷ್ಯ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇದೆ, ಅದೇ ರೀತಿಯಾಗಿ ಒಬ್ಬ ಮನುಷ್ಯ ಬಂದರೂ ಕೂಡ ಆ ಸೊನ್ನೆ ಅನ್ನುವಂಥದ್ದು ಈ ಸೃಷ್ಟಿಗೆ ಮೂಲವಾಗಿರುತ್ತೆ ಸೊನ್ನೆ. ಅದಕ್ಕೆ ಗುರು ಆಧಾರ ಅಂತ ಹೇಳ್ತಾರೆ. ಒಂದು ಆಧಾರ ಬೇಕಲ್ವ, ಆ ಆಧಾರದಂತೆ ಇಲ್ಲಿ ಬರುವವರಿಗೆ ಏನು ಬೇಕು, ಅವರ ಮನಸ್ಸಿನ ಇಂಗಿತಕ್ಕೆ ಸರಿಯಾದಂಥ ವಿಚಾರಗಳು ನಡೀಲಿಕ್ಕೆ ಸಾಧ್ಯತೆ ಇರ್ತದೆ.
ಹೌದು.
ಅದು ಅವರ ಕೈಯಲ್ಲಿ ಸ್ವಾತಂತ್ರ್ಯ ಹೆಚ್ಚಿರುವುದು ಮನುಷ್ಯನ, ಅವರಿಗೆ ನಂಬಿಕೆ ಇದ್ದಾಗ ಮಾತ್ರ. ನಂಬಿಕೆ ಬೇಕು ಅವರಿಗೆ. ನೀವೆಲ್ಲ ನಂಬಿರುವುದರಿಂದ ನಿಮಗೆ ಮನಸ್ಸು ಹಗುರಾದಂತೆ ಕಾಣಿಸ್ತಾ ಇದೆ. ಮನಸ್ಸಿನ ಭಾರ ಅದು ಯಾವುದು ಬೇಕು ಯಾವುದು ಬೇಡ ಅಂತ ತೋರಿಸ್ತಾರೆ ಗುರುಗಳು. ಇದರಲ್ಲಿ ನಿಮ್ಮ ಆಯ್ಕೆ ಇಟ್ಕೊಳ್ಳಿ. ಅಲ್ಲಿ ಹೋಗುವಾಗ ಸಾಮಾನ್ಯವಾಗಿ ಮನುಷ್ಯನು ಸಂತೋಷದಿಂದ ಜೀವಿಸಲಿಕ್ಕೆ ಸಾಧ್ಯ ಆಗ್ತದೆ.
ಸಾಮಾನ್ಯ ಮನುಷ್ಯ
ಇದ್ರ ಅದರ ಹಿಂದಿರುವಂಥ ವಿಚಾರಗಳು ಇನ್ನೂ ಹೇಳ್ತಾ ಹೋಗಬೇಕಂದ್ರೆ ಸಾಕಷ್ಟು ವಿಷಯಗಳಿದೆ. ಯಾಕಂದರೆ ಅನೇಕ ಗುರುಗಳು ಹೋಮ ಮಾಡುವುದಿಲ್ಲ ಅಲ್ಲಿ, ಯಜ್ಞ ಮಾಡುವುದು ಎಂಥದ್ದು ಇರುವುದಿಲ್ಲ ಅಲ್ಲಿ. ಆದರೂ ಅವರೊಂದು ಸಂತೋಷವನ್ನು ಅನುಭವಿಸ್ತಾ ಇರ್ತಾರೆ ಅಲ್ಲಿ. ನಿತ್ಯ ಆನಂದ ಅಂತ ಕರೀತಾರೆ. ನಿತ್ಯಾನಂದ ಗುರು ಮಹಾರಾಜ ಕಿ, ರಾಜಗುರು ಮಹಾರಾಜ ಕಿ, ನಂಜುಂಡ ಗುರು ಮಹಾರಾಜ ಕಿ, ಸಮಸ್ತ ಅಖಿಲ ದತ್ತ ಗುರು ಪರಂಪರ ಕೋಟಿ ಗುರು ಮಹಾರಾಜ ಕಿ.
ಜೈ. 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 ಜೈ.